ಸುಮ್ಮರ ನಿನ್ ಜಿ ನಿನ್ ಜಾತಿ ಅವ್ರು ಜಿ ನಿನ್ ಜಾತಿ ಅವ್ರು ಜಿ ನಿನ್ ಜಾತಿ ಅವ್ರು. ಅಲ್ಲ, ನಿನ್ ಜಾತಿ ಅವ್ರು.
ನೀ ಮಾತ್ರ ಮತ್ತೆ ಯಾರು?
ಅಲ್ಲ, ನಿನ್ ಜಾತಿ ಅವ್ರು ಲೇ. ನಿನ್ ಜಾತಿ ಅವ್ರು ಹೇಳಿ ಅದ.
ನೀ ಮಾತ್ರ ಅಂದ್ರ
ಏನ್ ನಿನ್ ಏನಂದ
ನೀ ಮಾತ್ರ ಹೌದಲ್ಲ? ನಾವು ಕುರುಬರು, ನಾವು ಕುರುಬರು. ಏಯ್
ನಮಸ್ಕಾರ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ನಾಗರಾಳ ಗ್ರಾಮದಲ್ಲಿ ಏನು ಕಳೆದ ವಾರ ಕುರುಬ ಸಮುದಾಯದವರು ದಲಿತ ಯುವಕರ ಮೇಲೆ ಹಲ್ಲೆ ಮಾಡಿ ಅವರ ಜಾತಿ ನಿಂದನೆ ಮಾಡಿ ದೌರ್ಜನ್ಯ ಎಸಗಿರುವ ಕಾರಣಕ್ಕಾಗಿ ಅವರ ಮೇಲೆ ಪ್ರಕರಣ ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ನಾವು ನಾಗರಾಳ ಗ್ರಾಮಕ್ಕೆ ಭೇಟಿ ನೀಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅನ್ನೋದು ಕುರಿತಾಗಿ ಅವರೊಂದಿಗೆ ಮಾತಾಡೋಣ ಬನ್ನಿ.
ನಮ್ಮ ಅಣ್ಣವರಾಗಲಿ ನಾವಾಗಲಿ ಒಂದೇ ಸುರು ಒಂದೇ ಸುರಪುರ್ಲಿಂದ ಬರ್ತಾಯಿದ್ವಿ. ಬರೋ ಟೈಮಲ್ಲಿ ನಾವು ಬೈಕಲ್ಲಿ ಬರ್ತಾಯಿದ್ವಿ. ಬೈಕಲ್ಲಿ ಬರೋ ಟೈಮಲ್ಲಿ ನಮಗೆ ನಾವು ಅವ್ರಿಗಿಂತ ಮುಂಚೆ ನಾವು ಬಂದಿದ್ದೀವಿ. ನಮಗೆ ಬಂದಾಗ ನಮ್ಮ ಮೇಲೇನೂ ಯಾರಲ್ಲೇ ನೀವು ಯಾವ ಊರವ್ರಲ್ಲೇ ಅಂತ ಹೇಳಿದಾಗ ನಾವು ಅಷ್ಟೊಂದೇನು ಕೇರ್ ಮಾಡಿಲ್ಲ. ಕುಡ್ದಿದಾರ ಅಂತ ಅಂದ್ಕೊಂಡು ನಮ್ದು ಇದೇ ಊರು ಅಂದ್ಕೊಂಡ್ಗೆ ನಾವು ಈ ಕಡೆ ಬಂದಿದ್ದೀವಿ ಅಷ್ಟೇ. ಆ ಬರೋ ಟೈಮಲ್ಲಿ ನಮ್ಮ ಪಪ್ಪವ್ರಿಗೂ ಸಹ ಅವ್ರಿಗೂ ಗೊತ್ತೈತೆ, ನಮ್ಮ ಪಪ್ಪರು ಯಾವ ಯಾವ ಮೊದಲಿಂದ ಇಲ್ಲೇ ಇದ್ದ ಸಲ್ಯಾಗ ಎಲ್ಲಿಗೆ ಹೋಗ್ತಿದ್ಲೇ ಬಸ್ಸ ಮಾದಕ ಎಲ್ಲಿದ್ದು ಇಲ್ಲಿ ಬಾ ಅಂತ ಅಂದಂತ ನಾನು ನಮ್ಮ ಪಪ್ಪರು ಮೊದಲಿಂದನೂ ಅವೆಲ್ಲ ಕೇಳಿಸ್ಕೊಂತ ಬಂದುಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಹೋಗ್ಲಿ ಬಿಡಿ ಅಂತ ಅನ್ಕೊಂಡ್ಗೇರೆ ಅಲ್ಲೇನು ಗಾಡಿ ಸ್ಟಾಪ್ ಮಾಡ್ಲಾರ್ದ ಬಂದುಬಿಟ್ಟಿದ್ದಾರೆ. ಆ ಗಾಡಿ ಇರ್ಲಾರ್ದಾರೆ ನಮ್ಮ ಅಣ್ಣವ್ರು ನಡ್ಕೊಂತ ಬರೋ ಟೈಮಲ್ಲಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಎಲ್ಲಿಗೆ ಹೊಂಟಿ ಅಂದ್ರೆ ಬಟ್ ನಮ್ಮ ದುರ್ಗೇಶ್ ಅಣ್ಣವರು ಗೊತ್ತಿರ್ತದೆ ಅವ್ರದ್ದು ಫಸ್ಟು ಯಾರ ಮಗ ಯಾರ ಮಗ ಅಂತ ಗೊತ್ತಿದ್ದ ಸಲ್ಯಾಗ ಅವನ ಮೇಲೆ ಹಲ್ಲೆ ಮಾಡ್ತಾರೆ. ಫಸ್ಟಿಗೆ ಯಾವ ಥರ ಈ ಮಾದಿಗ ಜಾತಿ ಎಲ್ಲಿಗೆ ಹೊಂಟಿಲ್ಲ ಮಗನ ಅಂತ ಹೇಳ್ತಾನೆ. ಬಟ್ ಅವ್ರಿಗೆ ಲಾಯರ್ ಆಗಿದ್ದೆಲ್ಲ ಗೊತ್ತಿರ್ತೈತೆ. ಲಾಯರ್ ಓದ್ತಿದ್ದಾನಂತ ಗೊತ್ತಾದ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಸಹಿಸೋಕ್ಕಾಗ್ಲಾರ್ದ ಬಡ್ಡಿಗೆ ಮಾತಾಡಿದಾರೋ ಇಲ್ಲ ಯಾವ್ದು ರೀತಿಯಿಂದ ಮಾತಾಡಿದಾರೋ ಗೊತ್ತಿಲ್ಲ. ಬಟ್ ಜಾತಿ ಅತ್ತಿಗೆರೆ ಭಾಳ ರೋಷವಾಗಿ ಮಾತಾಡಿದ್ದಾರೆ. ಮಾದಿಗ ನೀನು ಹೊಂಟಿದ್ದೆ, ನೀನೇನು ಮಾಡ್ತಿದ್ದಿ, ನೀನು ಲಾಯರ್ ಆದ್ರೆ ನಮ್ಮನ್ನೇನು ಕಿತ್ಕೊಂತಿದ್ದೆ ಅಂತ ಈ ಥರ ಮಾತಾಡೋ ಟೈಮಲ್ಲಿ ಒಂದು ಕ್ವಶನ್ಗೆ ಇದು ಇಷ್ಟು ಇದೇ ಥರ ಹೆಂಗೆ ಎಷ್ಟು ಸಹಿಸ್ಕೊಂಡು ಹೋಗಮ್ಮ ಅಂತಂದ್ರೆ ಒಂದು ಕ್ವಶನ್ ಮಾಡಿದ್ದಾರೆ ಅಷ್ಟೇ. ಯಾಕೆ ಬೈತಿದ್ದೆಪ್ಪ, ನಾವೇನು ಮಾಡಿದ್ವಿ, ನಾವು ನಿಮ್ಗೆ ಏನಕ್ಕಾರ ರಾಂಗಾಗಿ ಮಾತಾಡಿದ್ವಿ ಇಲ್ಲ ನಿಮ್ಮನ್ನ ಮಾತಾಡ್ಸಿದ್ವಿ, ಏನಕ್ಕೆ ಈ ಥರ ಇದು ಮಾಡ್ತಿದ್ದ ಅನ್ನೋ ಟೈಮಲ್ಲಿ ನಾವು ಮಾತಾಡ್ತೀವಿ ನೋಡಲೆ, ನಿಂದೇನು ನಿಮ್ಮ ಮಾದಿಗ ಇದೆ, ಅದಕ್ಕೆ ನಾವು ಮಾದ್ರ ಅಂತಲೇ ನಾವು ಕರಿತೀವಿ ನಿಮ್ಮನ್ನ, ನಾವು ಕುರುಬರಿವಿ, ನೀವು ಮಾದ್ರಿರಿ ನಾವು ಕುರುಬರಿವಿ, ಅದಕ್ಕೆ ನಾವು ಈ ಥರ ಮಾತಾಡ್ತೀವಿ, ಏನು ಮಾಡ್ಕೊಂತಿ ನೀನೇನು ಹರ್ಕೊಂತಿದ್ದೀಯ ಅಂತ ಈ ಥರ ಇದು ಮಾಡ್ಕೊಂಡು ಹೇಳಿದ್ದಾರೆ. ಆಮೇಲೆ ಪೂರಾ ಈ ಥರ ಮಾತಾಡಬಾರ್ದು ಅಂತ ಒಂದು ಹೇಳೋ ಟೈಮಲ್ಲಿ ಪೂರಾ ಹಿಂದ್ಲಿಂದ ಬಂದಂಥ ನಮ್ಮ ಮಾಮವ್ರಿಗೂ ಸಹ ಬಂದು ಹೊಡೆದ್ಗೇರಿ, ಅವರಿಂದ ಚಪ್ಪಲಿಲಿಂದ ಹೊಡೆದ್ಗೇರಿ, ಮತ್ತು ಬೇಲಲ್ಲಿ ಹಾಕಿಗೇರಿ ಹೊಡೆದು ಆಮ್ಯಾಗ ಅವ್ರ ಮೇಲೆ ತುಳಿದಿದ್ದಾರೆ. ತುಳಿದು ಇದು ಮಾಡೋ ಟೈಮಲ್ಲಿ ಮತ್ತೆ ನಾವು ನಾವು ಬಂದ್ಗೇರಿ ಜಗಳ ಎಲ್ಲ ಇದು ಮಾಡಿ ಬಿಡಿಸಿದ್ದೀವಿ ಮೇಡಮ್.
ಯಾರು ಈ ಎಲ್ಲ ಘಟನೆ ಮಾಡ ಯಾರ ಕಾರಣ, ಯಾರವರು, ಯಾವ
ಇದು
ಅವ್ರ ಹೆಸರು?
ಮಲ್ಲಯ್ಯ ಮಲ್ಲಯ್ಯನವರು ಮತ್ತು ಅರ್ಜುನ್ ಅನ್ನೋರು. ಹಾಂ, ಇದರಿಂದ ಒಂದು ಚಿಕ್ಕ ಚಿಕ್ಕ ಸಣ್ಣ ಮಕ್ಕಳು ಭೀ ಇದ್ದರು, ಅವ್ರ ಮಕ್ಕಳು ಭೀ ಇದ್ದರು. ಬಟ್ ನಾವು ಅವ್ರನ್ನ ತಗೊಂಡಿಲ್ಲ. ಏನಕ್ಕಪ್ಪ ಅಂತಂದ್ರೆ ಅವರು ಓದ್ತಾ ಇದ್ದಾರೆ, ಅವ್ರದ್ದು ಸ್ಟಡಿ ಮೇಲೆ ಮತ್ತು ಯಾವುದೋ ಒಂದು ಎಜುಕೇಷನ್ ಮೇಲೆ ಇದಾಗಬಾರ್ದು ಅಂತಂದು ಮಾತ್ರಕ್ಕೆ ನಾವು ಅವ್ರದ್ದು ಏನು ಅಷ್ಟೊಂದೇನು ಇದು ಮಾಡ್ಕಿಲ್ಲ, ಅವ್ರ ಹೆಸರೆಲ್ಲ ತೆಗೆದ್ಬಿಟ್ಟಿವಿ ಬೇಡ ಅಂತಂದು ಹೇಳಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಿಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡಿದಾರೋ ಅವ್ರ ಮೇಲೆ ಇಷ್ಟು ನೀವು ಕೇಸ್ ಮಾಡಿದ್ರಿ.
ಹಾಂ, ಅವ್ರದ್ದು ಅವ್ರ ಮೇಲೆ ಅಷ್ಟೇ. ಅವ್ರ ಮಕ್ಕಳದ್ದು ಅವ್ರ ಮಕ್ಕಳನ್ನು ಕೈ ಮಾಡಿದ್ರು ಸಹ ನಾವು ಅವ್ರಿಗೇನು ಇದು ಮಾಡಿಲ್ಲ ಮೇಡಮ್.
ನೀವು ಆ ಆ ಎಲ್ಲ ಘಟನೆ ಆದಮೇಲೆ ಯಾರಿಗೆ ಸಂಪರ್ಕ ಮಾಡಿದ್ರಿ?
ಇದೆಲ್ಲ ಸಹ ಇದು ಮಾಡಿದ ಮೇಲೆ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ ಮೇಡಮ್. ಇದು ಮಾಡ್ಕೊಂಡ್ಗೇರಿ ಇದಾಗಲಿ ನಮ್ಮ ಶಿವು ಇಳಕಲ್ ಅಂತನೋರು ಭಾಳ ಪರಿಚಯದಾರ ಮೇಡಮ್ ನಮ್ಗೆ. ಅವ್ರಿಗೂ ಸಹ ನಾವು ಫಸ್ಟ್ಗೆ ಈ ಘಟನೆ ಆದ ತಕ್ಷಣವೇ ಅವ್ರಿಗೆ ಫೋನ್ ಹಚ್ಚಿ ಹೇಳಿದ್ವಿ ನಾವು, ಅಣ್ಣ ಈ ಥರ ನಮ್ಮ ಮೇಲೆ ಹಲ್ಲೆ ಮಾಡಿದಾರೆ, ಏನು ಮಾಡೋಣ ಅಂತನ, ನೀವು ಇಲ್ಲಿಗೆ ಬನ್ನಿ ನಾವು ಮಾತಾಡೋಣ ಅಂತಂದ್ಗೇರಿ ಅವ್ರು ಇದು ಮಾಡಿದರು. ಆಮ್ಯಾಗ ಪೊಲೀಸ್ ಸ್ಟೇಷನಲ್ಲಿ ಹೋದಾಗ ಪೊಲೀಸ್ ಸ್ಟೇಷನ್ ಭೀ ಫುಲ್ಲು ಸಪೋರ್ಟ್ ಮಾಡೈತೆ ಮೇಡಮ್ ಇದನ್ನೆಲ್ಲ.
ನಿಮ್ಮ ಮೇಲೆ ಯಾಕೆ ಆ ರೀತಿ ಜಾತಿ ನಿಂದನೆ ಮಾಡಿದ್ದು? ಅವ್ರ ಮಧ್ಯೆ ನಿಮ್ಮ ಮಧ್ಯೆ ಏನಾದರೂ ಮುಂಚೆ ಏನಾದರೂ ವಿವಾದ ಸೃಷ್ಟಿ ಆಗಿತ್ತಾ ಇದಕ್ಕಿಂತ ಮುಂಚೆ?
ಇದಕ್ಕಿಂತ ಮುಂಚಿತವಾಗಿ ಯಾವ ಅವರು ಆರೋಪಿಗಳೇನಿದ್ದಾರಲ್ಲ ಮೇಡಮು, ಅವರಿಗೆ ನಮಗೆ ಯಾವ ವೈಷಮ್ಯ ಜಗಳ ಆಗಲಿ ಯಾವುದೋ ಒಂದು ದ್ವೇಷ ಇಲ್ಲ ಮ್ಯಾಮ್. ಮುಂಚಿತವಾಗಿ ಅದು ಹದಿನೇಳನೇ ತಾರೀಕು ಸಾಯಂಕಾಲ ಏಳು ಗಂಟೆ ಸುಮಾರು ಈ ಒಂದು ನಾಗರ ಗ್ರಾಮ ಗ್ರಾಮದಿಂದ ಮನೆಗೆ ಹೋಗೋರು ನಾವು. ಮನೆಗೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಇದೇ ಒಂದು ಒಂದು ಅಂಗಡಿ ಹತ್ರ ಕುಂತ್ಕೊಂಡು ಕೇಸಿ ಜಾತಿ ಎತ್ತಿ ಬೈತಾಯಿದ್ರು, ಪೂರ್ತಿ ಅಸಭ್ಯವಾಗಿ ಜಾತಿ ಎತ್ತಿ ಬೈತಾಯಿದ್ರು. ಬೈಯೋ ಟೈಮಲ್ಲಿ ನಾವು ಹಂಗೆ ಮೂರು ರೋಡ್ ಕ್ರಾಸ್ ಮಾಡ್ಕೊತ ಹೋಗ್ತಾಯಿದ್ವಿ. ಹೋಗೋ ಟೈಮಲ್ಲಿ ಹೋಲ್ ಬಿಡಂಗೆ ಪಾಪ ಏನೋ ಕುಡ್ದಿದಾರಪ್ಪ ಅಂತೇಳಿ ಹೇಸಿ ನಾವು ಹಂಗೆ ಮುಂದೆ ಹೋಗ್ತಾಯಿದ್ವಿ. ಪೂರ್ತಿ ವಾಯ್ಸ್ ಜ ರೈಸ್ ಮಾಡಿದ್ರು, ಜಾಸ್ತಿ ಒದರ್ತಾಯಿದ್ರು. ಏ ಹಂಗೆ ಹಿಂಗೆ ಅಂತೇಳಿ ಹೇಸಿ ಆ ಜಾತಿ ಹಿಂಗೆ ಅಂತ ಪೂರ್ತಿ ಮಾಡೋ ಟೈಮಲ್ಲಿ ನಾವು ಪ್ರಶ್ನೆ ಮಾಡೋಕ್ಕಂತ ಬಂದವರು, ಯಾಕಪ್ಪ ನೀನು ಈ ಥರ ಬೈತಿದ್ದೀನಿ, ನಿನಗಿಂತ ಮುಂಚೆ ಏನು ಅಂದಿದ ಆಡಿದ, ನಿಮ್ಗೆ ಏನು ಅಂದಿಲ್ಲ ಇಷ್ಟು ದಿನ, ನಿಮ್ಗೆ ಏನು ಮಾತಾಡಿಸಿಲ್ಲ, ಎದಕ್ಕೆ ಸಲಿನ ಬೈತಿ ಜಾತಿ ಎತ್ತಿ ಅಂತ ನಾವು ಕೇಳಕ್ಕೆ ಹೋದವರು. ಹೌದು ನೋಡೆ, ನಾವು ಈ ಥರ ಅಂತಿ ನೋಡು ಏನು ಮಾಡ್ತೀವಿ ಅಂತೇಳಿ ಹೇಸಿ ಪೂರ್ತಿ ಈ ಥರ ನಮ್ಗೆ ಮಾಡಿ ಹೇಸಿ ನಮ್ಮ ಮಾಮಗೆ ವಿಡಿಯೋ ಮಾಡೋಕ್ಕಂತ ಕೊಟ್ಟಿದ್ದೆ. ಅವ್ರು ಫೋನ್ ಕಸ್ಕೊಂಡು ಹೇಸಿ ಟಕ್ಕಂತ ಏನು ಮಾಡಿದ್ರು, ಬಂದು ಹಿಂದಿನಿಂದ ಬಂದು ಹೊಡೆದ್ರು ನಮ್ಗೆ. ಹೊಡೆದು ಚಪ್ಪಲಿಂದ ಹೊಡೆದು ಮತ್ತು ಕೆಳಗಡೆ ಹಾಕಿಸಿ ಕಾಲಿಂದ ತುಳಿದು ಪೂರ್ತಿ ಈ ಥರ ನಮ್ಗೆ ಮಾಡಿದ್ರು ನಮ್ಗೆ. ಇದಕ್ಕಿಂತ ಮುಂಚಿತವಾಗಿ ಯಾವ ಒಂದು ಹಳೆ ದ್ವೇಷ ಆಗಲಿ ಜಗಳ ಆಗಲಿ ನಮ್ಮ ಅವರು ನಮ್ಮ ಮಧ್ಯದಲ್ಲಿ ಇರಲಿಲ್ಲ ನಮಗೆ.
ಓಕೆ, ಎಕ್ಸಾಕ್ಟಾಗಿ ಏನಂತ ಬೈದಿದ್ದಾರೆ ನಿಮ್ಗೆ ಅವರು?
ಬೈದಿರೋದು ಮೇಡಮು, ಅವ್ರು ಬೈದಿರೋದು ಜಾತಿ ಎತ್ತಿನ ಬೈದಿರೋದು. ಏನು ಮಾದಿಗೆ ಸುಳೆ ಮಗನೇ, ಏನು ಮಾದಿಗರಿದ್ದಿ ನೀನು, ಅದಕ್ಕೆ ನಿಮಗೆ ಭಾಳ ಸೊಕ್ಕಿದೆ ಮಗನೇ ನಿನಗೆ, ಏನು ನೀನು ವಕೀಲ ಆದಂದರೆ ನೀನು ವಕೀಲಿ ಇದೆ ಅಂತೇಳಿ ಏನು ಭಾಳ ದಿಮಾಕ್ ಕಡಿಸ್ತೀವಿ ಮಗನೇ, ಏನು ಮಾಡಾಕಿದ್ದೀನಿ ಅಂತೇಳಿ ಪೂರ್ತಿ ಆ ಥರ ಮಾಡ್ತಾಯಿದ್ರು ಅವ್ರು. ಮಾಡೋ ಟೈಮಲ್ಲಿ ಯಾಕಂದರೆ ನನ್ನಂಥವ್ನ ಮೇಲೇನೆ ಈಗ ಜನಸಾಮಾನ್ಯರಿಗಿಂತ ನನ್ನಂಥ ವಕೀಲರ ಮೇಲೆ ನಾವು ಅಲ್ಲಿ ಆದರೆ ಜನಸಾಮಾನ್ಯರ ಗತಿ ಏನು ಹೇಳೋದು, ಇದನ್ನು ಪ್ರಶ್ನೆ ಮಾಡಲೇಬೇಕನ್ನೋ ಉದ್ದೇಶದಿಂದ ಬಂದು ನಾವು ಪ್ರಶ್ನೆ ಮಾಡೋ ಟೈಮಲ್ಲಿ ಅದು ಆ ಒಂದು ಘಟನೆ ನಡೀತು, ಆ ಒಂದು ಹಲ್ಲೆ ಮೇಲೆ ಆಯ್ತು ಮೇಡಮ್.
ನನ್ನ ಹೆಸರು ಇಳಕಲ್ ಶಿವ ಅಂತ.
ದುರ್ಗೇಶ ಬಂದು ನನ್ನ ಆತ್ಮೀಯ ಸ್ನೇಹಿತ. ಅವನು ಈ ಊರಲ್ಲಿ ಗಲಾಟೆ ನಡೆದಿರೋ ಕಾರಣಕ್ಕಾಗಿ ನನಗೆ ಕಾಲ್ ಮಾಡಿದ. ಶಿವಣ್ಣ, ಈ ರೀತಿ ಗಲಾಟೆ ನಡೆದಿದೆ, ಜಾತಿ ನಿಂದನೆ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ, ನನಗೆ ಹೊಡೆದಿದ್ದಾರೆ, ತಲೆಗೆ ಚಪ್ಪಲಿ ತೊಗೊಂಡು ಹೊಡೆದಿದ್ದಾರೆ ಅಂತಂದು ಕಾಲ್ ಮಾಡಿದ. ಹೌದಾ, ಯಾಕಂತ ಈ ರೀತಿ ಎಲ್ಲ ಮಾತಾಯಿತು, ಹಿಂಗೆ ಜಾತಿ ನಿಂದನೆ ಮಾಡಿದ್ದಾರೆ ಇಂಥ ಸಮುದಾಯದವರು ಅಂತ ಹೇಳಿದ. ಸರಿ ಬಾಪ ಇಲ್ಲಿ ಸುರಪುರ ಬಾ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದೆ. ಗಲಾಟೆ ಆದರೆ ಒಂದು ಸರಿ ಆಗಲಿ, ಬೇಕಂದರೆ ಜಾತಿ ಪರವಾಗಿ ನಾನು ಬಂದಿಲ್ಲ. ಒಂದು ಯಾವುದು ಇದೇನು ಸಮುದಾಯದ ವಿರುದ್ಧ ಏನು ಮಾತಾಡಿದ್ರಲ್ಲ, ಒಂದು ಜಾತಿ ವಿರುದ್ಧ ಏನು ಮಾತಾಡಿಲ್ಲ, ಅವರು ಅಪೋಸಿಟ್ ನಾನು ಬಂದಿರೋದು ಅಷ್ಟೇ. ಇವರು ಇವ್ರಿಗೆ ಅಪೋಸಿಟ್, ಕುರುಬರಿಗೆ ಅಪೋಸಿಟ್ ಆಗಿ ನಾನು ಯಾವತ್ತೂ ಬಂದಿಲ್ಲ. ಯಾಕಂದರೆ ಈ ಕುರುಬ ಸಮುದಾಯದಲ್ಲಿ ನನಗೆ ಸಾಕಷ್ಟು ಜನ ನಮ್ಗೆ ಬೇಕಿದ್ದವ್ರು ಇದ್ದಾರೆ, ಸಾಕಷ್ಟು ಜನ. ಇವ್ರಿಗೆ ವಿರೋಧಿ ನಾನು ಅಷ್ಟೇ. ಇವ್ರೇನು ಜಾತಿ ವಿರೋಧಿಗಳೇನಿದಾರಲ್ಲ ಇವ್ರಿಗೆ ನಾನು ವಿರೋಧಿ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಅವನು ನನ್ನ ಮಾತೃ ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾನೆ. ಮಾತೃ ಸೇವಾ ಸಂಸ್ಥೆ ಅಂತ ನಮ್ಮ ಸಂಸ್ಥೆ ಇದೆ, ಅನಾಥರಿಗೆ ನಾವು ಊಟ ಕೊಡ್ತೀವಿ. ಈ ರೀತಿ ನಮ್ಮ ಸಂಸ್ಥೆ ಇದೆ, ಸಾಕಷ್ಟು ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವನು ಒಬ್ಬನವನು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇಂಥವ್ನು ನಮ್ಮ ಜೊತೆ ಇರೋಂಥವ್ನಿಗೆ ಅನ್ಯಾಯ ಆದರೆ, ಮತ್ತು ಮೇಲತ್ತು ಇನ್ನೊಂದು ವಿಚಾರ ಏನಂದರೆ, ಅವನು ಒಬ್ಬ ವಕೀಲನಾಗಿ ಒಂದು ವೃತ್ತಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವನಿಗೆ ಅನ್ಯಾಯ ಆದರೆ ಇವ್ರು ಇನ್ನೊಬ್ಬರಿಗೆ ಅನ್ಯಾಯ ಕೊಡ್ತಾರೆ ಅನ್ನೋಂಥ ಒಂದು ಸಿದ್ಧಾಂತದಲ್ಲಿ ನಾವು ಬಂದಿರೋರು ಒಂದು. ಎರಡನೇದೇನೆಂದರೆ, ಜಾತಿ ಬಗ್ಗೆ ಮಾತಾಡೋಂಥ ಅವಶ್ಯಕತೆ ಇರಲಿಲ್ಲ. ಇವ್ರು ಇವ್ರ ಜಗಳ ಇದ್ದರೆ ವೈಯಕ್ತಿಕವಾಗಿ ಮಾತಾಡಲಿ, ಅದ್ರ ಬಗ್ಗೆ ನಾವು ಎಂದೂ ಅಬ್ಜೆಕ್ಷನ್ ಮಾಡಲ್ಲ. ಇವ್ರಿವ್ರ ಜಗಳ ನಾವು ಎಂದೂ ಮಾತಾಡಲ್ಲ, ಒಂದು ವಿಚಾರ. ಇನ್ನೊಂದು, ಈ ಕೇಸಿನ ಪರವಾಗಿ ಸಾಕಷ್ಟು ಜನ ಲೀಡರ್ಸ್ ಅವ್ರಿವ್ರು ಏನಿದೆ ಪ್ರತಿಯೊಬ್ಬರು ನನಗೆ ಕಾಲ್ ಮಾಡಿ ಇದೆಲ್ಲ ಸರಿಯಲ್ಲ, ಹಿಂಗೆಲ್ಲ ಮಾಡೋದು ಸರಿಯಲ್ಲ ಅಂತ ಏನು ಮಾತಾಡ್ತಿದಾರಲ್ಲ, ನಾನು ಅವ್ರಿಗೆ ಒಂದೇ ಮಾತು ಹೇಳಬಲ್ಲೆ, ನಿಮಗೆ ನಾನು ವಿರೋಧಿ ಅಲ್ಲ, ನೀವು ನನಗೂ ವಿರೋಧಿ ಅಲ್ಲ. ನಿಮ್ಗೆ ನೀವು ನನಗೆ ವಿರೋಧಿ ಆಗಿ ನೀವು ನನ್ನ ಸರಿ ಸಮಾನ ಅಲ್ಲ, ನಾನು ನಿಮ್ಮ ಸರಿ ಸಮಾನ ಅಲ್ಲ. ನಂಗೆ ನಂದೇ ಆದಂಥ ಹೆಸರಿದೆ, ನಿಮಗೆ ನಿಮ್ಮದೇ ಆದಂಥ ಹೆಸರು ಇದ್ದಿರ್ಬೋದು, ನನಗೆ ಗೊತ್ತಿಲ್ಲ, ನನಗೆ ನಂದೇ ಆದಂಥ ಹೆಸರಿದೆ. ಅದಕ್ಕೆ ಸಮಯ ಬರಲಿ, ನಾನು ಮಾತಾಡ್ತೀನಿ. ಇನ್ನೊಂದು ವಿಚಾರ, ಈ ಜಾತಿ ಬಗ್ಗೆ ಏನು ಮಾತಾಡ್ತಿದ್ದಾರಲ್ಲ, ಜಾತಿ ಬಗ್ಗೆ ಮಾತಾಡಿದ್ದಕ್ಕಾಗಿ ಅನಿವಾರ್ಯತೆಯಿಂದ, ಉದ್ದೇಶಪೂರ್ವಕವಾಗಿಲ್ಲ, ಅನಿವಾರ್ಯತೆ ಇಂದ ನಾನು ಬಂದು ಇಲ್ಲಿ ನಾನು ಈ ಎಫ್ I R ನಾನೇ ಸ್ವತಃ ನಾನೇ ಖುದ್ದಾಗಿ ಕುಂತು ಎಫ್ I R ಮಾಡಿಸಿದ್ದು. ಜಾತಿ ಪರವಾಗಿ ಬಂದಿದ್ದಲ್ಲ, ಕುರುಬರಿಗೆ ಅಪೋಸಿಟ್ ಆಗಿ ಬಂದಿರೋದಲ್ಲ. ಇದನ್ನು ಒತ್ತಿ ಒತ್ತಿ ಹೇಳೋಕೆ ಕಾರಣ, ನಮ್ಮ ದೇಶ ಭಾವೈಕ್ಯತೆ ದೇಶ, ಸರ್ವ ಜನಾಂಗದ ಶಾಂತಿಯ ತೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಅಂತ ಹೇಳಿದಂಥ ದೇಶ ನಮ್ಮದು, ಎಲ್ಲರೂ ಒಂದಾಗಿ ಬಾಳಂಥ ದೇಶ ನಮ್ಮದು. ಅದಕ್ಕಾಗಿ ನಾನು ಉದ್ದೇಶಪೂರ್ವಕವಾಗಿ ಬಂದಿರೋದಲ್ಲ, ಅನಿವಾರ್ಯತೆಯಿಂದ ಬಂದಿರೋದಂತ ಮತ್ತೊಮ್ಮೆ ಒತ್ತಿ ಒತ್ತಾಯದಿಂದ ಹೇಳ್ತೀನಿ. ಮತ್ತು ಇದನ್ನು ನಮ್ಮ ಸ ಆರಕ್ಷಕ ಠಾಣೆ ಆದಂಥ ಸುರಪುರ ಆರಕ್ಷಕ ಠಾಣೆ ಪ್ರತಿಯೊಬ್ಬರು ನಮಗೆ ಸ್ಪಂದಿಸಿದ್ದಾರೆ. ಡಿ ವೈ ಎಸ್ ಪಿ ಸಾಹೇಬ್ರು, ಇನಾಮದಾರ್ ಸಾಹೇಬ್ರಿಂದ ಹಿಡಿದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಉಮೇಶ್ ಸರ್ ಅವರು ಎಲ್ಲರೂ ಸ್ಪಂದಿಸಿದ್ದಾರೆ. ಅವರು ಏನಂದ್ರೆ ಪ್ರತಿಯೊಂದು ಸಿಬ್ಬಂದಿನ ನಮಗೆ ಸ್ಪಂದಿಸಿದ್ದಾರೆ ವೈಯಕ್ತಿಕವಾಗಿ. ಇದು ಒಂದು ವೇಳೆ ಸ್ಪಂದಿಸಿದ್ದಿಲ್ಲ ಅಂದರೆ ಇದು ಕೇಸೇ ಆಗ್ತಿರ್ಲಿಲ್ಲ. ಇದಕ್ಕಿಂತ ಬಿಫೋರೇ ಇದು ಜಾತಿ ಪದ್ಧತಿಯಲ್ಲಿ ಜಾರಿಯಲ್ಲಿ ಇದೆ ಮೇಡಮ್. ಈ ಈ ಹಳ್ಳಿಯಲ್ಲಿ ಸ್ಪೆಷಲಿ ವಾಗ್ಮೋಡೆ ಸರ್, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ವಾಗ್ಮೋಡೆ ಸರ್ ಇದ್ದರೆ ಅವಾಗನೇ ಈ ರೀತಿ ಕಿರಿಕಿರಿ ಆಗಿತ್ತು. ಆವಾಗಲೂ ನಾನೇ ಬಂದಿದ್ದೆ, ಎಂಟರ್ಫೈರ್ ನಾನೇ ಆಗಿದ್ದೆ. ಬಂದು ಅವ್ರಿಗೆ ಸಮಾಧಾನ ಮಾಡಿ, ಇದೆಲ್ಲ ಸರಿಯಲ್ಲ, ನಾವು ನಾವು ಅಣ್ಣ ತಮ್ಮರು, ಜ ಇದು ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋಂಥ ದೇಶ, ಎಲ್ಲರಿಗೂ ಅಣ್ಣ ತಮ್ಮರಾಗಿ ಬಾಳೋಣ, ಹಿಂದೂ ಕ್ರೈಸ್ತ ಮುಸಲ್ಮಾನ್ ಯಾವುದೇ ಇಲ್ಲ ಇಲ್ಲಿ, ಭೇದ ಭಾವ ಇಲ್ಲದೇ ಇರೋಂಥ ದೇಶ ನಮ್ಮದು, ಎಲ್ಲರೂ ಅಣ್ಣ ತಮ್ಮರಾಗಿ ಬಾಳೋಣ ಅಂತ ಹೇಳಕ್ ಬಂದಿದ್ವಿ ನಾವು. ಅವಾಗ ಅಷ್ಟೆಲ್ಲ ಹೇಳಿ ಹೋದ್ರು ಅವರೆಲ್ಲ ಬಂದು ಕಾ ಆಯ್ತು ಸರಿ, ಇನ್ಮೇಲೆ ಈ ತಪ್ಪು ಮಾಡಲ್ಲ ಅಂತ ಒಪ್ಪಿ ಹೋಗಿದ್ರು. ಮತ್ತೆ ಒಳ್ಳೆ ಅದೇ ಆಗಿ ಆಗಿದ್ದರಿಂದ ಅನಿವಾರ್ಯದಿಂದ ಬಂದ್ವಿ ಅಷ್ಟೇ ಮೇಡಮ್.
ಓಕೆ, ಈಗ ದಲಿತ ಸಮುದಾಯದವರಿಗೆ ಆ, ಎಲ್ಲ ದ- ದೇವಾಲಯಗಳಲ್ಲಿ ಎಲ್ಲ ಸ್ಥಳಗಳಲ್ಲಿ ಪ್ರವೇಶ ಇದೆನಾ ಅಥವಾ ನಿರ್ಬಂಧನೆ ಇದೆನಾ?
ಇಲ್ಲಿ ಈ ಊರಲ್ಲಿ ವಿಶೇಷವಾಗಿ ಇದೇ ಊರಲ್ಲಿ ನಿರ್ಬಂಧನೆ ಇದೆ. ವಿಶೇಷವಾಗಿ ಯಾದಗಿರಿ ಡಿಸ್ಟಿಕ್ ಸುರಪುರ ತಾಲೂಕು ನಾಗರಾಳ್ ಗ್ರಾಮದಲ್ಲಿ ನಿರ್ಬಂಧನೆ ಇದೆ. ಬೇರೆ ಇಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ನಮ್ಮದು ಮೂಲತಃ ಇಳಕಲ್ ಮೇಡಮ್, ನಮ್ಮ ಜೊತೆ ಇರೋ ಕಾರಣಕ್ಕಾಗಿ ನಾನು ಬಂದಿರೋ.
ಓಕೆ, ಅಂದರೆ ಇದುವರೆಗೂ ದೇವಸ್ಥಾನದಾಗ ಅಲೋ ಮಾಡಲ್ಲ?
ಅಲೌಡ್ ಇಲ್ಲ ಮೇಡಮ್.
ಹ್ಞೂ ಹ್ಞೂ ದಲಿತ ಸಮುದಾಯದವರಿಗೂ ಅಲೋ ಮಾಡಲ್ಲ.
ಹಾಂ, ಇಲ್ಲ ಇಲ್ಲ, ದಲಿತ ಸಮುದಾಯದವ್ರಿಗೆ ಅಲೌಡ್ ಇಲ್ಲ. ಈ ಮುಖಾಂತರ ಆರಕ್ಷಕ ಠಾಣೆ ಮತ್ತು ನಮ್ಮ ಎಸ್ ಪಿ ಸಾಹೇಬರು, D C D C madam ಅವರು ಎಲ್ಲರೂ ಪ್ರತಿಯೊಬ್ಬರಿಗೂ ನಾನು ಈ ಮುಖಾಂತರ ವಿನಂತಿಸ್ಕೊಳ್ತೇನೆ. ದಯವಿಟ್ಟು ಈ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಲ್ಲಿ ಜಾತಿ ನಿಂದನೆ ಜಾಸ್ತಿ ಇದೆ ಮೇಡಮ್. ದಯವಿಟ್ಟು ತಾವು ಗಮನ ಹರಿಸ್ರಿ. ವಿನಂತಿಯಿಂದ ನಮ್ರತೆಯಿಂದ ತಮ್ಮ ಹತ್ರ ನಾವು ಬೇಡ್ಕೊಳ್ತೀವಿ ಮತ್ತು ಕೇಳ್ಕೊಳ್ತೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಕುರುಬ ಸಮುದಾಯದವರು ದಲಿತ ಯುವಕರ ಮೇಲೆ ಯಾಕೆ ಹಲ್ಲೆ ಮಾಡಿದ್ರು, ಆ ಒಂದು ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೀವಿ. ಈ ದಿನ ಡಾಟ್ ಕಾಮ್ ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.